ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಅಂದರೆ ಹಬ್ಬದ ಅಡುಗೆ ವ್ಲಾಗ್ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗಲ್ಲಿ ನಾವು ಬಾಗ್ಣ ತುಂಬಿಕೊಂಡು ಗೌರಮ್ಮನ ಗುಡಿಗೆ ಹೋಗಿ ಬಾಗ್ಣನ ಯಾವ ರೀತಿ ಕೊಟ್ಟು ಅದನ್ನೆಲ್ಲ ನಾನು ಇವತ್ತು ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಆಯ್ತಲ್ವ? ಲೈಕು ಶೇರ್ ಕೂಡ ವಿಡಿಯೋ ನೋಡಿದ ಮೇಲೆ ಶೇರ್ ಮಾಡಿ. ಬನ್ನಿ, ನಾವು ಯಾವ ರೀತಿಯನ್ನು ನಮ್ಮ ತವ್ರ ಮನೆಯಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಬಾಗ್ಣನ ನಾನು ತುಂಬ್ಕೊತೀನಿ. ನಾನು ನನ್ನ ನಾದಿನಿಗೆ ಕೊಟ್ಟಿರ್ತಕ್ಕಂಥ ಬಾಗ್ಣ ಮಡ್ಲಕ್ಕಿನ ನಮ್ಮ ನಾದಿನಿ ಅವರ ಮರದ ಬಾಗ್ಣನ ನಾವು ಒಂದು 7 ವರ್ಷ, 9 ವರ್ಷ, 3 ವರ್ಷ ಈ ರೀತಿ ಕೊಟ್ಟು ಅದಾದಮೇಲೆ ತಟ್ಟೆ ಬಾಗ್ಣನ ಶುರು ಮಾಡಿದ್ವಿ. ನಾವು ಪ್ರತಿ ವರ್ಷವೂ ಕೂಡ ಹೊಸ ತಟ್ಟೆನೇ ತರಬೇಕು ಅಂತ ಏನಿಲ್ಲ, 3 ವರ್ಷ ಒಂದೇ ತಟ್ಟೆನ ಉಪಯೋಗಿಸ್ಬೋದು. ಆದರೆ ಅದನ್ನು ಊಟ ಮಾಡೋದಕ್ಕಾಗಲಿ ಆ ಥರಕ್ಕೆಲ್ಲ ಬಳಸಬಾರ್ದು. ಪೂಜೆ ಮಾಡಿ ಎತ್ತಿಟ್ಕೊಂಡು 3 ವರ್ಷ ಉಪಯೋಗಿಸಿ ಅದಾದಮೇಲೆ ಬೇಕಿದ್ದರೆ ನಾವು ಹೊಸ ತಟ್ಟೆನ ತಂದ್ಕೊಬೋದು. ಅದೇ ರೀತಿ ನಮ್ಮನೆಯವರು ಕೂಡ ಪ್ರತಿ ವರ್ಷವೂ ಕೂಡ ತಟ್ಟೆ ಕೊಡಿಸ್ತೀವಿ ಅಂತ ಅಂತಾರೆ. ಅಷ್ಟೂ ತಟ್ಟೆಗಳು ಏನು ಮಾಡೋದಕ್ಕೆ ಅಂತೇಳಿ ನಾನು 3 ವರ್ಷಕ್ಕೊಂದು ಸಲ ತಟ್ಟೆನ ತಗೊತೀನಿ. ಇವಾಗ ನಾವಿಬ್ಬರೂ ಕೂಡ ಬಾಗ್ಣನ ಪೂಜೆ ಮಾಡಿ ಬಾಗ್ಣನ ತುಂಬ್ತಾ ಇದ್ದೀವಿ. ಅಂದರೆ ತಟ್ಟೆಗೆ ಪೂಜೆ ಮಾಡಿ ಎಲ್ಲ ಮಡ್ಲಕ್ಕಿ, ಹೂವು, ಹಣ್ಣು ಎಲ್ಲದನ್ನು ಕೂಡ ತುಂಬ್ಕೊಬೇಕು. ಅದಕ್ಕೋಸ್ಕರ ನಮ್ಮ ನಾದಿನಿ ನಾನು ಒಂದೇ ಸಲ ಪೂಜೆನ ಶುರು ಮಾಡಿದ್ವಿ. ಪೂಜೆ ಈಗ ಅಡುಗೆ ಕೆಲಸ ಎಲ್ಲ ಆಗಿದೆ. ಇದೆಲ್ಲ ಆಗೋದ್ರೊಳಗಡೆ ಟೈಮ್ ಬಂದು 10 ಗಂಟೆ ಆಗೇ ಹೋಯಿತು. ತಿಂಡಿ ಕೂಡ ತಿಂದಿರಲಿಲ್ಲ. ಇನ್ನು ತಿಂಡಿ ನಾವು ತಿಂದು ಮತ್ತೆ ಸ್ನಾನ ಮಾಡಿ ಮತ್ತೆ ಬಾಗ್ನ ಕೊಡೋಕೆ ಹೋಗೋದು, ಅದು ಮತ್ತೂ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ, ಅದೆಲ್ಲ ಸರಿ ಹೋಗೋದಿಲ್ಲ ಅಂತೇಳಿ 11 ಗಂಟೆ 11:30 ಆದರೂ ಆಗಲಿ ಲೇಟಾಗೆ ತಿಂಡಿ ಒಂದೇ ಸಲ ಊಟ ಮಾಡಿದ್ರಾಯಿತು ಅಂತೇಳಿ ಇವಾಗ ನಾವು ಬಾಗ್ನನ ತುಂಬ್ಕೊತಾ ಇದ್ದೀವಿ. ನಮ್ಮನೆಯವರು ದೇವ್ರ ಪೂಜೆನೂ ಕೂಡ ಮುಗಿಸಿದ್ದಾರೆ. ನಾವು ಬಾಗ್ನನ ತುಂಬಿ ರೆಡಿ ಮಾಡೋದ್ರೊಳಗಡೆ ಅವ್ರ ದೇವ್ರ ಪೂಜೆನೂ ಕೂಡ ಮುಗಿದ್ರೆ, ಹಾಗೆ ನಮ್ಮ ಬಾಗ್ನನೂ ಕೂಡ ಪೂಜೆ ಮಾಡಿದ್ರೆ ಇನ್ನೇನು ದೇವಸ್ಥಾನದ ಹತ್ರ ಹೋಗೇ ಬಿಡೋದು. ಮೊದಲಿಗೆ ನಾವು ಯಾವುದೇ ಕೆಲಸ ಶುರು ಮಾಡಬೇಕಾದ್ರೂ ದೀಪ ಪೂಜೆ ಮಾಡಬೇಕು, ಪೂಜೆ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನಾನು ದೀಪ ನೆಟ್ಟು ಪೂಜೆ ಶುರು ಮಾಡಿ ಅದಾದಮೇಲೆ ಇವಾಗ ಶುರು ಮಾಡ್ತೀವಿ. ನೀವು ಬಾಗಿಣನ ಏನೆಲ್ಲ ತುಂಬೋದು, ತುಂಬಬೇಕು ಅಂತ ಯಾರಾದರೂ ಏನಾದರೂ ಡೌಟ್ ಇದ್ದರೆ ನೋಡಿ, ನಾನು ನೀಟಾಗಿ ಏನೆಲ್ಲೆಲ್ಲ ಇಟ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೀಟಾಗಿ ನೋಡಿ. ಕೆಲವೊಂದು ಹೆಣ್ಮಕ್ಳಿಗೆ ಈ ಬಾಗಿಣದ ಅದೃಷ್ಟ ಇರೋದೇ ಇಲ್ಲ. ಯಾರಿಗೆಲ್ಲ ಈ ಬಾಗಿಣ ಅಂದರೆ ಬಾಗಿಣದ ಅದೃಷ್ಟ ಅಂತ ಅಂದರೆ ತವ್ರ ಮನೆಯಲ್ಲಿ ಒಬ್ಬೊಬ್ಬರು ಬಾಗಿಣವನ್ನು ಕೊಡೋದಿಲ್ಲ, ಅನುಕೂಲ ಇಲ್ದಲೇ ಕೊಡೋದಿಲ್ಲ. ಒಬ್ಬೊಬ್ಬರು ಅನುಕೂಲ ಇದ್ದು ಏನಾದರೂ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ಕೊಂಡಾಗಲಿ ಬಾಗಿಣ ಕೊಡೋದಿಲ್ಲ, ಅಥವಾ ಅಪ್ಪ ಅಮ್ಮ ಇರೋದಿಲ್ಲ, ಮತ್ತು ಬಾಗಿಣ ಕೊಡ್ತಕ್ಕಂಥವ್ರು ತವ್ರ ಮನೆ ಕಡೆಯಿಂದ ಯಾರೂ ಇಲ್ದಲೇ ಬಾಗಿಣಗಳು ಸಿಗ್ತಾ ಇರೋದಿಲ್ಲ. ಅಂಥವ್ರಿಗೆಲ್ಲ ಪಾಪ ದೇವರು ಬಾಗಿಣ ಕೊಡೋ ಅಂಥ ಅವಕಾಶನ ಕೊಡಬೇಕು. ಯಾಕಂತಂದರೆ ಹೆಣ್ಮಕ್ಳಿಗೆ ಇದೆಲ್ಲ ಚಿಕ್ಕ ಹೆಣ್ಮಕ್ಳಿಗೆ ಬಂದಿರತಕ್ಕಂಥ ವರ. ಅದಕ್ಕೋಸ್ಕರ ದೇವರು ಎಷ್ಟು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು, ನೀವು ಸಾವಿರಾರು ರೂಪಾಯಿ ಕೊಡಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೇಲಿ ಇರ್ತಕ್ಕಂಥ ಮಡ್ಲಕ್ಕಿ, ಹೂ, ಹಣ್ಣು, ಕಾಯಿ ಇಷ್ಟನ್ನು ಇಟ್ಟು ಕೊಟ್ಟು ಕೂಡ ಬಾಗಿನ ಅದು ಪ್ರೀತಿನೇ. ಇಷ್ಟೇ ಜಾಸ್ತಿನೇ ಕೊಟ್ಟರೆ ಪ್ರೀತಿ, ಕಡಿಮೆ ಕೊಟ್ಟರೆ ಪ್ರೀತಿ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಯಾವುದೋ ಒಟ್ಟಲ್ಲಿ ಬಾಗಿನ ತವ್ರ ಮನೆಯಿಂದ ಬಂದರೆ ಖುಷಿ. ನಮಗೆ ಯಾವ ಅದೃಷ್ಟ ಇರೋದು ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ನನ್ನ ತಮ್ಮ ಬಾಗಿನ ತೊಗೊಂಬಂದು ಕೊಟ್ಟೋಗಿದ್ದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಮ್ಮಪ್ಪ ಇದ್ದಾಗ ನಮ್ಮಪ್ಪನೂ ಕೂಡ ಇದೇ ರೀತಿ ಹಬ್ಬ ಹಿಂದೆ ನಾಳೆ ಅನ್ನೋ ಥರ ಬರ್ತಾಯಿದ್ರು. ನಾವು ಅವರು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾಯ್ತಲೇ ಇರೋವು. ಈಗಲಷ್ಟು ಫೋನ್ಗಳು ಇರ್ತಾ ಇರಲಿಲ್ಲ, ಪರ್ಟಿಕ್ಯುಲರಾಗಿ ಲ್ಯಾಂಡ್ ಫೋನ್ ಇರೋದು. ಇಲ್ಲಿಗೆ ಬಂದ್ರೆ ಅಲ್ಲಿಗೆ ಬಂದ್ರೆ ಆ ರೀತಿಯೆಲ್ಲ ಇರಲಿಲ್ಲ ನಮ್ಮಪ್ಪ ಇದ್ದಾಗ. ಅಷ್ಟು ಈಗ ಅಪ್ಡೇಟ್ ಆಗಿದೆ ಸ್ವಲ್ಪ ಕಾಲ, ಯಾವತ್ತು ಬರ್ತಾರೆ ಯಾವ ಗಂಟೇಲಿ ಬರ್ತಾರೆ ಅದು ಕೂಡ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಇವಾಗ ನಾವು ಬಾಗಿನ ಎಲ್ಲ ತುಂಬಿದ್ದಾಯಿತು. ನೋಡಿದ್ರಲ್ಲ ನಾನು ಏನೇನೆಲ್ಲ ಬಾಗಿನಕ್ಕೆ ಜೋಡಿಸ್ದೆ ಅಂತ ಹೇಳಿ. ಈ ರೀತಿಯಾಗಿ ನನ್ನ ತವ್ರ ಮನೆಯಲ್ಲಿ ಅಕ್ಕಿ ಹಿಟ್ಟು, ಫಲಾರ ಮಾಡೋದಕ್ಕೆ ಕಡಲೆಬೇಳೆ, ಬೆಲ್ಲ, ತಂಬಿಟ್ಟು ಕಟ್ಟೋದಕ್ಕೆ ಎಲ್ಲದನ್ನು ಕೂಡ ಕೊಟ್ಟು ಕಳಿಸ್ತಾರೆ. ನಾವಿಲ್ಲಿ ಏನು ಅಂದರೆ ನಮ್ಮನೆದು ತವ್ರ ಮನೆಯದನ್ನೇ ಪೂರ್ತಿ ಉಪಯೋಗಿಸಿ ಬಾಗಿನ ಕೊಡಬೇಕು ಅನ್ನೋದು ಥೀಮ್ ಅದು. ಅದಕ್ಕೋಸ್ಕರ ನಮಗೆ ಆ ದುಡ್ಡನ್ನು ಕೂಡ ಸೀರೆನ ಕೊಡಿಸೋರು ನಾವು ಇಷ್ಟಪಡ್ತಿರ್ಲಿಲ್ಲ ಇದು ಅಂತ ಹೇಳಿ ಸೀರೆ ತಗೊಳೋದಿಕ್ಕೆ ಅಂತೇಳಿ ಅಮೌಂಟ್ ಕೊಡ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಬಾಗಿನ ಸಾಮಾನುಗಳನ್ನು ಕೂಡ ಕೊಟ್ಟು ಕಳಿಸುತ್ತೆ ನಮ್ಮಮ್ಮ. ಈಗ ಆಲ್ರೆಡಿ ಬಾಗಿನ ತುಂಬಿದ್ದಾಯಿತು ನೋಡಿ. ಫೈನಲಿ ನಮಸ್ಕಾರ ಮಾಡಿ ಇಟ್ವಿ. ಇವಾಗ ನಮ್ಮನೆಯವರು ಪೂಜೆನ ಮಾಡ್ತಾರೆ. ಯಾಕಂತಂದರೆ ಬಾಗಿನ ಗಂಡಸರು ಒಂದು ಆಯುಷನ್ನು ಹೆಚ್ಚಿಸೋದಕ್ಕೆ ಕೊಡೋದು ಗೌರಮ್ಮನ ಕೇಳಿಕೊಂಡು, ಅದರಿಂದ ನಮ್ಮನೆಯವ್ರನ್ನೇ ಒಂದು ಸಲ ಪೂಜೆ ಮಾಡಿಬಿಡಿ ಅಂತ ಹೇಳಿದ್ದೀನಿ. ನಾನು ಕೂಡ ಇವಾಗ ಪೂರ್ತಿ ರೆಡಿಯಾಗಿದ್ದೀವಿ. ಇನ್ನು ಅವರು ಪೂಜೆ ಮಾಡಿದರೆ ನಾವು ಇವಾಗ ದೇವಸ್ಥಾನಕ್ಕೆ ಹೊರಡೋದೇ ಇರೋದು. ಅದಕ್ಕೋಸ್ಕರ ಅವ್ರನ್ನೇ ವೇಟಿಂಗ್ ಮಾಡ್ತಾಯಿದ್ದೀವಿ. ಇವಾಗ ನೋಡಿ ನಮ್ಮನೆಯವರು ಪೂಜೆ ಕೂಡ ಮಾಡಿದ್ರು. ಅದಕ್ಕೆ ಅದೆಲ್ಲ ಆದಮೇಲೆ ನಾವಿವಾಗ ಬಾಗಿಣನ ತೊಗೊಂಡು ಹೊರಟ್ವಿ. ನಾನು, ನಮ್ಮ ನಾದಿನಿ ಮತ್ತು ನನ್ನ ಓರ್ಗಿತ್ತಿ ಮೂರೂ ಜನನೂ ಕೂಡ ನಮ್ಮನೆ ಹತ್ರದಿಂದಲೇ ಹೋಗ್ತಾ ಇದ್ದೀವಿ. ಇಲ್ಲಿಂದ ಗೌರಮ್ಮನ ಗುಡಿ ಒಂದು ಸ್ವಲ್ಪ ದೂರ ಊರ ಮಧ್ಯದಲ್ಲಿ ಇದೆ, ಅಲ್ಲಿಗೆ ಹೋಗಬೇಕು. ಕೆಲವೊಂದು ಕಡೆ ಅಂತ ಅಂದರೆ ನಮ್ಮೂರ ಕಡೆಯಲ್ಲೂ ಕೂಡ, ಅಂದರೆ ನನ್ನ ತವ್ರ ಮನೆ ಕಡೆಯಲ್ಲೂ ಕೂಡ ಗೌರಮ್ಮನ ಮನೇಲೇ ಪೂಜಿಸ್ತಾರೆ. ದೇವಸ್ಥಾನದಲ್ಲಿ ಇಡ್ತಿದ್ರು ಕೂಡ ಅದು ಮೊದಲಿಂದಲೂ ಕೂಡ ಮೊದಲೆಲ್ಲ ದೇವಸ್ಥಾನದಲ್ಲಿ ಇಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಲಕ್ಷ್ಮೀ ಪೂಜ್ತೀವಲ್ಲ ಅದೇ ರೀತಿ ಗೌರಮ್ಮನ್ನು ಕೂಡ ಪೂಜೆ ಮಾಡಿ ಅಲ್ಲಿನೇ ಬಾಗಿನ ಕೊಡ್ತಾರೆ. ಕೆಲವಷ್ಟು ಜನ ಬೋರ್ಗಳಿಗೆ ಕೊಡ್ತಾರೆ, ಕೆಲವಷ್ಟು ಜನ ಮನೆಯಲ್ಲೇ ಗಂಗೆಯನ್ನು ಪೂಜೆ ಮಾಡಿ ಕೊಡ್ತಾರೆ. ಈ ರೀತಿ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಗೌರಮ್ಮ ಬಾಗಿನವನ್ನು ಕೊಡ್ತಾರೆ. ನಾವು ನಮ್ಮೂರಲ್ಲಿ ಗೌರಮ್ಮ ಮತ್ತು ಗಣೇಶನ ಬಸವಣ್ಣನ ದೇವಸ್ಥಾನದಲ್ಲಿ ಇಳಿಸೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಿ ಬಾಗಿನ ಕೊಡ್ತೀವಿ. ಅದರಿಂದ ರೇಖನೂ ಕೂಡ ಇಲ್ಲಿಂದ ಎಲ್ಲ ಆಗಿತ್ತು ಅಂತ ಅಂದ್ಲು. ನಾವು ಬರೋ ಟೈಮ್ಗೆ ಹೇಳು ಅಂತ ಅಂದಿದ್ಲು. ನಾನು ಕೂಡ ಅವಳಿಗೆ ಕಾಲ್ ಮಾಡಿದ್ದೆ, ಇವಾಗ ಬರ್ತಾ ಇದ್ದೀನಿ, ನೀನು ಕೂಡ ಬರ್ತೀಯಾ ಅಂತ ಹೇಳಿ. ಈ ರೀತಿ ನಾವು ತೊಗೊಂಡೋಗಿರ್ತಕ್ಕಂಥ ಸೀರೆ ಆಗ್ಬೋದು, ಬ್ಲೌಸ್ ಪೀಸ್ ಆಗ್ಬೋದು, ಏನು ಬಟ್ಟೆ ಇರುತ್ತೋ ಅದನ್ನು ನಾವು ಗೌರಮ್ಮನಿಗೆ ಹಾಕಿ, ಮತ್ತು ತಂದಿರತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ಗೌರಮ್ಮನ ಮುಂದೆ ಇರಿಸಿ, ಬಳೆ, ಮಡ್ಲಕ್ಕಿ ಎಲ್ಲದನ್ನು ಕೂಡ ಪೂಜೆ ಮಾಡಿ ನೈವೇದ್ಯ ಮಾಡಿ ಈ ರೀತಿಯಾಗಿ ನಾವು ಬಾಗಿಣವನ್ನು ಕೊಡೋದು. ಎಲ್ಲರೂ ಕೂಡ ಇದೇ ರೀತಿ ಕೊಡೋದು. ಕೈಗೆ ಅದರೊಳಗಡೆ ಗೌರಿ ದಾರ ಅಂತ ಇರುತ್ತೆ, ಅದನ್ನು ಕೈ ಕಟ್ಕೊತೀವಿ. ನಾನು ಹೋದಾಗ ದೇವಸ್ಥಾನದಲ್ಲಿ ಇನ್ನೂ ಜನಗಳೇ ಬಂದಿರಲಿಲ್ಲ, ನಾನೇ ಎರಡನೇವಳು. ಅಷ್ಟು ಬೇಗ ಅಷ್ಟು ನಾನು ಲೇಟ್ ಆಯಿತು ಅಂತ ಹೋದರೂ ಕೂಡ ನನಗಿಂತ ಮುಂಚೆ ಒಬ್ಬರು ಮಾತ್ರ ಬಾಗಿನ ಕೊಟ್ಟಿದ್ದರು ಅಂತ ಹೇಳಿದ್ರು. ನಾವೇ ಇನ್ನು ಸೆಕೆಂಡ್ನವರು, ಇನ್ನು ನಾವಿದ್ದಂಗೆ ಇನ್ನು ಬೇರೆ ಬೇರೆಯವರು ಕೂಡ ಬರೋದಕ್ಕೆ ಶುರು ಮಾಡಿದ್ರು. ಹೇಗೆ ಮಾಡಿದ್ರು ಕೂಡ ಹಬ್ಬ ಮಾಡೋದು ಟೈಮ್ ಅದೇ ಆಗುತ್ತೆ ಅಲ್ವಾ, ಒಂದು 12 ಗಂಟೆ 1 ಗಂಟೆ ಹಾಗೆ ಬಿಡುತ್ತೆ ಎಲ್ಲದನ್ನು ರೆಡಿ ಮಾಡ್ಕೊಂಬರೋದು. ಹಂಗೆ ಹೇಳಬೇಕು ಅಂತ ಅಂದರೆ ನಾನೇ ಇನ್ನೂ ಬೇಗನೆ ಮಾಡಿಕೊಂಡು ಹೋಗಿದ್ದೆ. ಯಾಕಂತಂದರೆ ನಮ್ಮ ಅಕ್ಕನ ಮಗಂದು ಇವತ್ತು ವರ್ಷ ಅಂದರೆ ಅವ್ರದ್ದು ಹೊಸ ಬಾಗಿಣ, ಹೊಸ ಅಂದರೆ ಹೊಸ ಬಾಗಿಣ ಅಂದರೆ ನಮ್ಮೂರಲ್ಲೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಅದೇ ಗಂಡಿನ ಮನೆಯವರೇ, ಅಂದರೆ ತುಮಕೂರು ಜಿಲ್ಲೆಯಲ್ಲಿ ಮಾತ್ರ ಮೇ ಬಿ ಒಂದು ಕೆಲವೊಂದು ಕಡೆ ಹೆಣ್ಣಿನ ಮನೆಯವರೇ ಕೊಡಿಸ್ತಾರೆ ಮೊದಲನೇ ವರ್ಷದ ಬಾಗಿಣನೂ. ಇಲ್ಲಿ ನಮ್ಮ ತಾಲೂಕಲ್ಲಿ ಗಂಡಿನ ಮನೆಯವರು ಮೊದಲನೇ ಬಾಗಿಣನ 3 ಜೊತೆ ಮರ ತಂದು ಐನವ್ರಿಗೊಂದು ಅವರು ತೀರಿಸ್ಕೊಳೋದು, ಇನ್ನೊಂದನ್ನು ಬೇರೆಯವ್ರಿಗೆ ಕೊಡೋದು, ಈ ರೀತಿಯಾಗಿ ಬಾಗಿಣ ಕೊಡಿಸ್ತಾರೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಫೋನ್ ಮಾಡಿ ಬನ್ನಿ ಆ ಹೊಸ ಬಾಗಿಣ ಅಂತ ಅಂದಿದ್ಲು. ಹೋಗೋಣ ಅಂತ ಹೇಳಿ ಬೇಗ ಬೇಗ ಇಬ್ಬರು ಪೂಜೆ ಮುಗಿಸಿದ್ವಿ, ರೇಖಾ ಮತ್ತು ನಾನು. ಆದರೆ ನಾನು ಹೋಗೋದು ಲೇಟಾಗೆ.
ಮುದ್ದು ಕುಮಾರರ ರಕ್ಷಿಪುದು ಮಂದಮತಿಗಳ ತೆಮ್ಮೆಯ ಪಿನ್ನಪವನು ನೀ ಕರುಣಿಸು ಹೇ ತಾಯೇ. ಸರೋಜನಯನೇ ಸುರಚಿರವದನೆ, ಸರೋಜನಯನೇ ಸುರಚಿರವದನೆ, ಭಾರತಿ ಶಂಕರಿ ನಮಿಸುವೆವು, ಭಾರತಿ ಶಂಕರಿ.
ಪೂಜೆ ಎಲ್ಲ ಮುಗಿದು ಬಾಗಿಣ ಕೊಟ್ಟಿದ್ದೆಲ್ಲ ಆದಮೇಲೆ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಮುತ್ತೈದೆಯರಿಗೂ ಕೂಡ ನಾವು ಮೊದಲಕ್ಕಿ ಅಂದರೆ ಕುಂಕುಮ ಇಟ್ಟು ತಾಂಬೂಲವನ್ನು ಕೊಟ್ಟು ಆಶೀರ್ವಾದನೂ ಕೂಡ ಪಡ್ಕೊತೀವಿ. ಹಾಗೆ ಅಲ್ಲಿರ್ತಕ್ಕಂಥವ್ರು ಪೂಜೆ ಆದವರೆಲ್ಲ ನಮಗೂ ಕೂಡ ಕುಂಕುಮವನ್ನು ಕೊಡ್ತಾರೆ. ದೇವಸ್ಥಾನದಲ್ಲಿ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ಯಾಕಂತಂದರೆ ಎಲ್ಲರನ್ನೂ ಕೂಡ ಇಲ್ಲಿ ಮನೇಲಿ ಮಾಡಿದ್ರೆ ಸ್ವಲ್ಪ ಜನ ಬರೋದಿಲ್ಲ, ಅಲ್ಲಾದರೆ ಎಲ್ಲರೂ ಕೂಡ ಬರ್ತಾ ಇರ್ತಾರಲ್ಲ, ಕುಂಕುಮ ಕೊಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ಜಾಸ್ತಿ ಜನ ಬರೋದಿಲ್ಲ. ಈಗೆಲ್ಲ ಅಲ್ಲೇ ಆಲ್ರೆಡಿ ಮೊದಲೆಲ್ಲ ಎಲ್ಲರ ಮನೆಗಳಿಗೂ ಕೂಡ ಹೋಗ್ತಾ ಇದ್ವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಕಡಿಮೆ ಆಗಿದೆ. ಅಲ್ಲೆಲ್ಲ ಕುಂಕುಮ ಕೊಡ್ಕೊಂಡು ಮನೆ ಹತ್ರ ಬರೋದ್ರೊಳಗಡೆ ಹೊಟ್ಟೆ ಹಸ್ದು ತುಂಬ ಸಾಕಾಗ್ತಾಯಿತ್ತು, ಅಂದರೆ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿತ್ತು, ತಲೆನೋವು ಬರ್ತಾಯಿತ್ತು. ಬಂದ ತಕ್ಷಣವೇ ಎಲ್ಲ ರೆಡಿ ಮಾಡಿಟ್ಟು ಇದನ್ನೆಲ್ಲ ಎಲ್ಲದನ್ನು ಕೂಡ ಒಂದು ಹತ್ರ ಇಟ್ಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ನಾವೇ ಬಡಿಸ್ಕೊಂಡು ಅಂತೇಳಿ ನಮ್ಮ ಅತ್ತೆ ಆಲ್ರೆಡಿ ನಾವು ದೇವಸ್ಥಾನದಿಂದ ಬರೋದ್ರೊಳಗಡೆ ಬಂದು ಊಟ ಬಡಿಸ್ಕೊಂಡಿದ್ರು. ಅವ್ರಿಗೆ ಹೊಟ್ಟೆ ಹಶ್ವಾಗಿತ್ತು ಅಂತೇಳಿ ನಮ್ಮ ಮನೆಯವರು ನಾವು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ನಾವು ಬಂದಮೇಲೆ ಈ ರೀತಿಯಾಗಿ ಎಲ್ಲರೂ ಕೂಡ ಒಟ್ಟಿಗೆ ಊಟನ ಇಟ್ಕೊಂಡು ಊಟಕ್ಕೆ ಅಂತೇಳಿ ಕೂತ್ಕೊಂಡ್ವಿ. ನನ್ನ ನಾದಿನಿಗೆ, ನಮ್ಮ ಮನೆಯವರು, ನಮ್ಮತ್ತೆ ಎಲ್ರಿಗೂ ಕೂಡ ಊಟ ಬಡಿಸೋಣ ಅಂತೇಳಿ. ಅಷ್ಟರಲ್ಲಿ ನಾನು ಬಡಿಸೋದು ಲೇಟಾಗುತ್ತೆ ವಿಡಿಯೋ ಇಟ್ಕೊಂಡು ಅಂತೇಳಿ ನಮ್ಮ ಮನೆಯವರೇ ಊಟ ಬಡಿಸ್ಕೊಳೋದಕ್ಕೂ ಕೂಡ ಶುರು ಮಾಡಿದರು. ನೋಡಿ, ನಾನು ವಿಡಿಯೋ ಇಟ್ಟು ಬರೋದ್ರೊಳಗಡೆ ಅವ್ರಿಗೆ ಹೊಟ್ಟೆ ಹಶ್ವಾಗಿದೆ. ಟೈಮ್ ಬಂದು 12 ಗಂಟೆ ಆಗಿತ್ತಲ್ಲ, ಅದರಿಂದ ಹೊಟ್ಟೆ ಹಶ್ವಾದೇ ಆಗುತ್ತೆ. ಅದಕ್ಕೋಸ್ಕರ ನೀನು ಬಡಿಸ್ಕ, ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಬೇಕಾದ್ದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಪ್ರತಿ ಹಬ್ಬದಲ್ಲೂ ಕೂಡ ಈ ರೀತಿಯೇ ಎಲ್ಲದನ್ನು ಅರೇಂಜ್ ಮಾಡಿಬಿಟ್ಟು ನಾನು ಬಡಿಸೋದು. ಮತ್ತು ನನಗೆ ಊಟವನ್ನು ಎಲ್ಲ ಈ ರೀತಿ ಒಂದೇ ಹತ್ರ ಜೋಡಿಸ್ಕೊಂಡು ಇಡೋದು ಅಂದರೆ ತುಂಬ ಇಷ್ಟ, ಅರೇಂಜ್ ಮಾಡಿಕೊಂಡು. ಆದರೆ ಟೈಮ್ ಇರಬೇಕು ಅಷ್ಟೇ, ಸ್ವಲ್ಪ ಸಾಕಾಗುತ್ತೆ. ಹಬ್ಬ ಆದಮೇಲೆ ರೆಸ್ಟ್ ಮಾಡೋದು ಇದ್ದಿದ್ದೆ ಅಂತೇಳಿ ಪ್ರತಿ ಹಬ್ಬದಲ್ಲೂ ಕೂಡ ನಾನು ಈ ರೀತಿಯಾಗಿ ಮಾಡೇ ಮಾಡ್ತೀನಿ. ಅಂತೂ ಇಂತೂ ಕಷ್ಟಪಟ್ಟಾಗಲಿ ಇಷ್ಟಪಟ್ಟು, ಕಷ್ಟದಿಂದ ಇಷ್ಟಪಟ್ಟು ಗೌರಿ ಹಬ್ಬನೂ ಕೂಡ ಮುಗಿಸ್ತೀವಿ. ನಾವಿನ್ನೂ ಅವಾಗ ತಾನೇ ಊಟಕ್ಕೆ ಅಂತ ಕೂತ್ಕೊತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ಅವರು ಫೋನ್ ಮಾಡಿದ್ರು, ಆಯಿತಾ ಹಬ್ಬ ಬರ್ತಾ ಇದೆಯಾ ಹೊರಟೆ ಅಂತ ಹೇಳಿ. ನಾನು ಅವಾಗಿನ್ನೂ ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಕೂತ್ಕೊತಿದ್ನಲ್ಲ, ಇನ್ನೂ ಲೇಟ್ ಆಗುತ್ತೆ, ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ 3 ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳ್ತಾ ಇದ್ದೆ. ರೇಖಾ ಕೂಡ ಆಲ್ರೆಡಿ ರೆಡಿ ಆಗಿದ್ಲು, ಅವಳು ಕೂಡ ಕಾಲ್ ಮಾಡಿದ್ಲು ಹೊರಟೆ ಅಂತ ಹೇಳಿ. ಇನ್ನೊಂದು ಗಂಟೆ 2 ಗಂಟೆ ಅಂತ ಅಂದೆ. ಊಟ ಎಲ್ಲ ಮುಗಿದ ಮೇಲೆ ನಮ್ಮ ಮನೆಯವ್ರಿಗೆ ಹಣೆಗಿಟ್ಟು ಅವ್ರ ಆಶೀರ್ವಾದನೂ ಕೂಡ ಪಡ್ಕೊಳ್ಳೋಣ ಅಂತ. ಪ್ರತಿ ವರ್ಷ ನೀವು ವಿಡಿಯೋಕ್ಕೆ ಮಾತ್ರ ಮಾಡ್ತಾ ಇರ್ಬೋದೇನೋ ಅಂತ ಅಂದ್ಕೊಂಬೇಡಿ, ಇಲ್ಲ, ನಾನು ಪ್ರತಿ ವರ್ಷವೂ ಕೂಡ ಈ ರೀತಿ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಅತ್ತೆಗೆ ಅಡಿಕೆ ವೀಳ್ಯದೆಲೆ ಅಂದರೆ ತಾಂಬೂಲ ಕೊಟ್ಟು ಅವ್ರ ಆಶೀರ್ವಾದನ ಪಡ್ಕೊತೀನಿ. ಹಾಗೆ ಈ ವರ್ಷವೂ ಕೂಡ ಟೈಮ್ ಇಲ್ಲ ಅಂತಂದರೂ ಕೂಡ ಅರ್ಜೆಂಟಾಗಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿ ಹಬ್ಬವನ್ನು ನಮ್ಮ ಅಕ್ಕಾರು ಊರಿಗೆ ಹಬ್ಬಕ್ಕೂ ಕೂಡ ಹೊರಟೆ. ಇದಾಗಿತ್ತು ಗೌರಿ ಹಬ್ಬ ವ್ಲಾಗು. ಹೇಗನ್ನಿಸ್ತು ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ. ಇನ್ನು ಬರ್ತಾ ಇದೆ ಮಹಾನವಮಿ, ಅಂದರೆ ಆಯುಧ ಪೂಜೆ ಹಬ್ಬ. ಇನ್ನೇನು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬರ್ತಲೇ ಇರುತ್ತೆ. ದಿನಗಳು ಕಳೆದು ತಿಂಗಳಾಗುತ್ತೆ, ತಿಂಗಳುಗಳು ಕಳೆದು ವರ್ಷ ಆಗುತ್ತೆ, ಹಾಗೆ ದಿನ ಹೋಗ್ತಾ ಇರುತ್ತೆ. ಲೈಫ್ ತುಂಬ ಚಿಕ್ಕದು, ತೀರಾ ಟೆನ್ಷನ್ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಹೋಗಬೇಡಿ. ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.